ಆ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಬಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ಪಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋಡಿ ಅದನ್ನು ಇಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆಯೂ ಈಗ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದೀನಿ ಅನ್ನ ನೋಡಿದ್ದೆ ರೀಸೆಂಟಾಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಬಹಳ ಬೇಜಾರಾಗ್ತಿದ್ದು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನು ಈ ಕೆಲಸ ನಾವು ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನ್ನೂರು ಕಡೆ ಈಗ ಆರ್ಡ್ರ್ ಕೊಟ್ಟಿದ್ದೀವಿ ಈಗ ಐದು ಸಾವಿರ ಸಾವಿರಕ್ಕೂ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನ್ನೂರು ಆರ್ಡ್ರ್ ಕೊಟ್ಟಿದ್ದೀವಿ ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೂರು ಈಗ ಗಾಲೆ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನದಿಂದ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಸೊ ಮುಂದಕ್ಕೇನಿದೆ ಇವೆಲ್ಲ ನೋಡಿ ಸುಗ್ರಹ ಇದನ್ನು ಮುಚ್ಚಿಬಿಟ್ಟು ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ ಈಗ ಹಾಟ್ ಪಿಕ್ಸು ಗೋಲ್ಡ್ ಪಿಕ್ಸು ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನೂ ಈಗ ಮಾಡ್ತಾ ಇದ್ದಾರೆ ಸರ್ ಈಗ ರಸ್ತೆ ನಿರ್ಮಾಣ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ರೆ ಗುಂಡಿಗಳು ಬೇಗ ಬೇಕಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಜರ್ಕೊಂಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಅದಕ್ಕೆ ಎಲ್ಲ ಒಂದು ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾನ್ಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಹಾಳೆ ಸುಮಾರು ರೆಕ್ರೆ ಮಾಡಿದೀವಿ ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ ಗುಂಡಿಗಳಿಂದನೇ ಅಪಘಾತದ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಪಪ್ಪ ಹೆಣ್ಮಕ್ಳುಗಳನ್ನ ಮಕ್ಕಳುಗಳನ್ನ ಚಿಕ್ಕಗಳನ್ನೆಲ್ಲ ಸ್ಕೂಲಲ್ಲಿ ಕುಡಿದು ಹೋಗ್ತಾ ಇದ್ದಾರೆ ಹೋಗ್ತಾ ಇರ್ಬೇಕಾದ್ರೆ ಬೇಕಾದಷ್ಟು ತೊಂದರೆ ಆಗಿರೋದಿಲ್ಲ ಸಾರ್ವಜನಿಕ ಮನವಿ ಏನಂದ್ರೆ ಇದನ್ನ ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗೆ ಗುಂಡಿಗಳನ್ನ ಮಾನಿಟರ್ ಮಾಡಕ್ಕೆ ನಾವು ಅದಕ್ಕೆ ಆಪ್ ಸಾರ್ವಜನಿಕರು ಯಾರೇ ಆಗಲಿ ಗುಂಡಿ ಕಂಡ್ರೆ ಒಂದು ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಮ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡಿ ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ ನಿಮ್ಮ ಏರಿಯಾಲೆಲ್ಲ ನೀವು ಒಂದು ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಹೋಗ್ಬೇಕು ಅವ್ರಲ್ಲೆಲ್ಲ ಆಫೀಸ್ ಆದ್ರೂ ಸುಮ್ಮನೆ ನೋಡ್ತಾ ಹೋಗ್ತದೆ ಸರಿಯಾಗಿ ಕೆಲಸ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ರೋಡ್ಗಳು ಸರಿಯಾಗಿ ಮಾಡಲ್ಲ ಎಲ್ಲೋ ಒಂದ್ ಇಂಚ್ ಓಕೆ ಇಂಚ್ ಟಾರ್ ಹಾಕ್ಬಿಡ್ತಾರೆ